ಈ Bangalore Mysuru infrastructure corridor project ವಿಷಯ ಬಹುಶಃ ನಿಮಗೆಲ್ಲ ಇದು ಬಹಳ ತುಂಬ ದಿನಗಳಿಂದ ಬಡವರಿಗೆ ಏನು ಅನ್ಯಾಯ ಆಗಿದೆಯೋ ಇದರ ಬಗ್ಗೆ ನಮ್ಮ ಪಕ್ಷ ಧ್ವನಿ ಎತ್ಕೊಂಡೇ ಬಂದಿದೆ. ಇದು ವಿಧಾನಸಭೆಯಲ್ಲಿ ಸುದೀರ್ಘವಾಗಿ ಚರ್ಚೆ ನಡೆದು ಎಲ್ಲ ಪಕ್ಷದವರು ಒಟ್ಟು ಸೇರಿ ಅಂದು ಮಂತ್ರಿ ಆಗಿದ್ದಂಥ ಶ್ರೀಮಾನ್ ಜಯಚಂದ್ರ ಅವರ ಅಧ್ಯಕ್ಷತೆಯಲ್ಲಿ ಒಂದು ಕಮಿಟಿ, ವಿಧಾನಸಭಾ ಕಮಿಟಿ ನೇಮಕ ಮಾಡಿ ಈ ಪ್ರಾಜೆಕ್ಟನ್ನು ಹೇಗೆ ಸರ್ಕಾರ ತೆಗೆದುಕೊಳ್ಳಬೇಕು, ಎಷ್ಟು ಅಕ್ರಮಗಳನ್ನು ಮಾಡಿದ್ದಾರೆ, ಆ ಅಕ್ರಮಗಳನ್ನೆಲ್ಲ ಸರಿಪಡಿಸಿ ಈ ಪ್ರಾಜೆಕ್ಟನ್ನು ಸರ್ಕಾರ ಕೈಗೆತ್ತಿಕೊಳ್ಳಬೇಕು ಅನ್ನೋದನ್ನು ಏನು ಹೇಳಿದ್ದಾರೆ. ಅದಾದ ಮೇಲೆ ಹೀಗೆ ಯಾವುದೇ ಅದರ ಬಗ್ಗೆ ಅಂತಿಮ ನಿರ್ಣಯ ತೆಗೆದುಕೊಳ್ಳದೇನೆ ಗೊತ್ತಿಲ್ಲ ಕಾರಣ ನಾನು ಈ ವಿಷಯದಲ್ಲಿ ವಿಳಂಬ ಆಗಿದೆ ಅಂತೇಳಿ ಅಕ್ಟೋಬರ್ ಹತ್ತೊಂಬತ್ತು ಇಪ್ಪತ್ತ್ಮೂರು ನಾನು ಗೌರವಾನ್ವಿತ ಮುಖ್ಯಮಂತ್ರಿಯವರಿಗೆ ಒಂದು ಕಾಗದ ಬರೆದು ಎಷ್ಟು ಎಕರೆ ಭೂಮಿ ಇವತ್ತು ನಾವು ಪ್ರಾಜೆಕ್ಟಿಗೆ ಒಳಪಡದೇ ಇರತಕ್ಕಂಥ ಭೂಮಿ ಸುಮಾರು ಎರಡು ಸಾವಿರದ ಒಂದು ಒಂದು ಹದಿಮೂರು ಸಾವಿರದ ನಾನ್ನೂರ ಎಂಬತ್ನಾಲ್ಕು ಎಕರೆ ಭೂಮಿ ಎಕ್ಸಸ್ ಲ್ಯಾಂಡ್ ಅವ್ರೇನು ತೆಗೆದುಕೊಂಡಿದ್ದಾರೆ, ಅದು ಅವ್ರ ವಶದಲ್ಲಿದೆ, ಅದನ್ನು ತೆಗೆದುಕೊಳ್ಳಬೇಕು ಅಂತ ಹೇಳಿ ಸರ್ಕಾರಕ್ಕೆ ನಾನು ಪತ್ರ ಬರೆದಿದ್ದೇನೆ. ಇದು ಇದರೆಲ್ಲ ವಿವರ ತಮ್ಮಗಳಿಗೆ ಕೊಡ್ತಾ ಇದ್ದೇನೆ. ಇದರ ವ್ಯಾಲ್ಯೂಯೇಷನ್ ಕೂಡ ಎಷ್ಟಾಗುತ್ತೆ ಅನ್ನೋದು ಕೂಡ ಸುಮಾರು ಎಷ್ಟು ಕೋಟಿ ಆಗುತ್ತೆ ಎಸ್ಟಿಮೇಟ್? ಏಳು ಇಲ್ಲ ಮೂರು
ಏಳು ಏಳು ಸಾವಿರ ಕೋಟಿ, ಏಳು ಸಾವಿರದ ಎಪ್ಪತ್ತು ಏಳು ಸಾವಿರದ ಎಪ್ಪತ್ತೇಳು ಲಕ್ಷ ಕೋಟಿ ಸದನ ಸಮಿತಿ ಕೊಟ್ಟಿರೋ ರಿಪೋರ್ಟ್.
ಏಳು ಸಾವಿರದ
ಎಪ್ಪತ್ತ ಏಳು ಲಕ್ಷ, ಹಾಂ, ಏಳು ಏಳು ಸಾವಿರದ ಎಪ್ಪತ್ತು ಓ ಏಳು ಸಾವಿರ ಎಪ್ ಏಳ್ನೂರ ಎಪ್ಪತ್ತೇಳು ಸಾವಿರ ಕೋಟಿ.
ಕೋಟಿ ಏಳು ಲಕ್ಷ ಇದು ನಿಮ್ಮ ಮುಂದೆ ಇದೆ. ಇಷ್ಟು ಹಣ
ಏ ಆಲ್ಮೋಸ್ಟ್ ಆಲ್ ಏಳು ಸಾವಿರ ಕೋಟಿ ಬರ್ತಾರೆ
ಅದರ ಬೆಲೆ ಆಗತ್ತೆ. ಆ ವ್ಯಾ ಆ ಪ್ರಾಪರ್ಟಿ ನಾವೆಲ್ಲ ಕೊಟ್ಟರು, ಸರ್ಕಾರ ಕೊಟ್ಟರು.
ಅವರು ಸದನ ಸಮಿತಿ ಕೊಟ್ಟಿರೋದು.
ಅಧಿಕಾರಿಗಳು ಎಷ್ಟು ಲ್ಯಾಂಡು ಎಕ್ಸಸ್ಸು ರಸ್ತೆಗೆ ಒಳಪಡದೇ ಇರೋದು ಈಗ ಅವ್ರ ವಶದಲ್ಲಿದೆ, ಅದರ ಬೆಲೆ ಎಷ್ಟಾಗುತ್ತೆ ಅನ್ನೋದನ್ನು ಅಧಿಕಾರಿಗಳು ಏನು ಮಾಡಿದ್ದಾರೆ ಅಂದಾಜ ಇವತ್ತಿನ ವ್ಯಾಲ್ಯೂ ಏನಿದೆಯೋ ಅದಿನ್ನೂ ಜಾಸ್ತಿ ಆಗುತ್ತೆ. ಇದು ಹಿಂದೆ ಮಾಡಿರೋದು ಅದನ್ನು ನಿಮ್ಮ ಮುಂದೆ ಕೊಟ್ಟಿದ್ದೇನೆ. ಸಿದ್ದರಾಮಯ್ಯನವರಿಗೆ ಏನು ಕಷ್ಟ ಇದೆಯೋ ಗೊತ್ತಿಲ್ಲ ನನಗೆ. ಬಡವರ ಜಮೀನು ಸಿದ್ದರಾಮಯ್ಯನವರು ಯಾವಾಗಲೂ ಬಡವರ ಪರವಾಗಿ ಮಾತನಾಡ್ತಾರೆ. ಆದರೆ ಇಷ್ಟೊಂದು ಅಕ್ರಮ, ಅವರ ಸುದೀರ್ಘ ರಾಜಕಾರಣ ನಾನು ಗಮನಿಸಿದ್ದೇನೆ. ಅವರು ಯಾವಾಗಲೂ ಬಡವರ ಪರವಾಗಿ ಮಾತಾಡ್ತಾರೆ. ಆದರೆ ಯಾಕೆ ಈ ಥರ ಇವತ್ತುವರೆಗೂ ಕ್ರಮ ತೆಗೆದುಕೊಂಡಿಲ್ಲ ನನಗೆ ಗೊತ್ತಿಲ್ಲ.
ಅದರಿಂದ ಅವರು ಎಷ್ಟು ವರ್ಷ ರಾಜ್ಯ ಆಳಿದ್ರು ಈ ಕಪ್ಪು ಚುಕ್ಕೆಯಿಂದ ಹೊರಗೆ ಬರಲಿಕ್ಕೆ ಸಾಧ್ಯ ಇಲ್ಲ. ಇದರ ಮೇಲೆ ಅವರು ಕ್ರಮ ತೆಗೆದುಕೊಳ್ಳದೇ ಇದ್ದರೆ ಅವರು ಹೊರಗೆ ಬರಲಿಕ್ಕೆ ಸಾಧ್ಯ. ಎಲ್ಲಿ ಅಂಜನಿ, ಇನ್ನೊಂದು ಕಾಗದ ಕೊಡಪ್ಪ. ಆ ಸೋನಿಯಾ ಗಾಂಧಿಯವರಿಗೆ ಬರೆದ್ರು
ಸೋನಿಯಾ ಗಾಂಧಿ ಅವ್ರಿಗೆ ಬರ್ದಿರೋ ಲೆಟರ್ ಸರ್.
ಇದು ಕೊಡೋದು. ನಾನು ಈ ವಿಷಯದಲ್ಲಿ ಸೋನಿಯಾ ಗಾಂಧಿಯವರಿಗೆ ಧರ್ಮ್ ಸಿಂಗ್ ಅವರು ಮುಖ್ಯಮಂತ್ರಿ ಆಗಬೇಕಾದ್ರೆ ಈ ಬೆಂಗಳೂರು ಮೈಸೂರು ಇನ್ಫ್ರಾಸ್ಟ್ರಕ್ಚರ್ ಕಾರಿಡಾರ್ನ ಅಕ್ರಮ ಏನಿದೆ ಇದರ ಬಗ್ಗೆ ಯಾವುದೇ ಕಾರಣದಿಂದ ಅಟದಿ ಕೃಷ್ಣ ಸರ್ಕಾರ ಅಧಿಕಾರದಲ್ಲಿತ್ತು. ಆ ಕಾಲದಲ್ಲಿ ಸ್ಪೆಕ್ಸ್ ಕೊಡಪ್ಪ, ಏನು ಅಕ್ರಮ ಆಗಿದೆಯೋ ಅದನ್ನು ಸರಿಪಡಿಸಲೇಬೇಕು ಅಂತೇಳಿ ಸಿದ್ದರಾಮಯ್ಯನವರು, ಧರ್ಮ್ ಸಿಂಗ್ ಅವರು, ಕುಮಾರಸ್ವಾಮಿಯವರು, ನಾನು, ಸೋನಿಯಾ ಗಾಂಧಿ ಇಷ್ಟು ಜನ ಕೂತು ಮಾತನಾಡುವಾಗ ಕೃಷ್ಣ ಅವ್ರ ಕಾಲದಲ್ಲಿ, ಎಂ ಇದು ಜೆ ಎಚ್ ಪಟೇಲ್ ಕಾಲದಲ್ಲಿ ಪ್ರಾರಂಭವಾದಂಥ ಅಕ್ರಮಗಳಿಂದ ಯಾವ ಹಂತಕ್ಕೆ ಕೃಷ್ಣ ಅವ್ರ ಕಾಲದಲ್ಲಿ ಹೋಗಿದೆ ಅದೆಲ್ಲವನ್ನೂ ಸುದೀರ್ಘವಾಗಿ ಚರ್ಚೆ ಮಾಡಿ ಸ್ಪೆಕ್ಸ್ ಕೊಡಪ್ಪ.
ಏಳು ಲಕ್ಷ ಏಳು ಏಳು ಕೋಟಿ. ಹೇಳು, ಕೇಳು. ಅರವತ್ತಾರು ಲಕ್ಷ ಆಯಿತಾ? ಏನು? ಎಪ್ಪತ್ತೇಳು ಲಕ್ಷ ಆಯಿತಾ? ಏನು? ಏಳು ಕೋಟಿ ಎಪ್ಪತ್ತೇಳು ಲಕ್ಷ ಆಯಿತಾ?
ನಾನು ಸೋನಿಯಾ ಗಾಂಧಿಯವರ ಮನೆ ಚರ್ಚೆ ಆಯಿತು.
ಅಲ್ಲಿ ಏಳು ಸಾವಿರದ ಏಳ್ನೂರು, ಏಳು ಸಾವಿರದ ಎಪ್ಪತ್ತೇಳು ಸಾವಿರ, ಏಳು ಸಾವಿರ, ಏಳು ಸಾವಿರದ ಏಳು ಸಾವಿರದ ಎಪ್ಪತ್ತೇಳು ಸಾವಿರ ಕೋಟಿ ಎಪ್ಪತ್ತೇಳು ಲಕ್ಷ ಅರವತ್ತು ಅರವತ್ತು ಸಾವಿರ.
ಆಗ ಅವರು ಹೇಳಿದರು, Mister Dharam Singh ji, you must take action. ಹೇಳ್ತಾರೆ,
ಏಳು ಲಕ್ಷ ಏಳು ಏಳು ಸಾವಿರದ ಎಪ್ಪತ್ತೇಳು ಕೋಟಿ.
the Congress party has been in the forefront
ಏಳು ಸಾವಿರದ ಏಳು ಕೋಟಿ. ಹ್ಞೂ, ಏಳು ಸಾವಿರದ
in leading the fight to safeguard the interests of the farmers and the poor and stand against injustice and exploitation.
ಇದು ಎಪ್ಪತ್ತೇಳು ಎಪ್ಪತ್ತೇಳು ಸಾವಿರದ ಏಳ್ನೂರ ಐವತ್ತು. ಇದು ಎಪ್ಪತ್ತೇಳು lakh. ಅದು ಎಪ್ಪತ್ತೇಳು ಲಕ್ಷ ಎಪ್ಪತ್ತೇಳು ಲಕ್ಷ. ಇದು ಏಳು ಪಾಯಿಂಟ್ ಏಳು ಇದು ಜಾಸ್ತಿ. ಏಳು ಸಾವಿರ ಕೋಟಿ ಆಯ್ತು.
I am confident that the vigilant public and the political parties together the Supreme Court will ensure that the project is implemented in the best interest of the state and the people, especially the poor and the vulnerable.
ಏಳು ಸಾವಿರ ಏಳು ಸಾವಿರ ಕೋಟಿ. ಏಳು ಸಾವಿರದ ಏಳು ಕೋಟಿ. ಏಳು ಸಾವಿರದ ಏಳು ಸಾವಿರದ ಎಪ್ಪತ್ತೇಳು ಕೋಟಿ. ಏಳು ಸಾವಿರದ ಏಳ್ನೂರು ಕೋಟಿ. ಏಳು ಸಾವಿರದ ಎಪ್ಪತ್ತೇಳು ಕೋಟಿ ಆಯ್ತು. ಇದು ಎಪ್ಪತ್ತೇಳು lakh. ಎಪ್ಪತ್ತೇಳು ಲಕ್ಷ. ಎಪ್ಪತ್ತೇಳು ಲಕ್ಷ ಏಳ್ನೂರ ಎಪ್ಪತ್ತೇಳು ಲಕ್ಷ ನಮ್ಗೆ ಮಾಡೋಕ್ಕೆ ಅದು ಹೇಳೋದು ಕಷ್ಟ.
Sonia ಹೇಳೋದು ನನಗೆ ಬರೆದು ಎಚ್ ದೇವೇಗೌಡ.
ಇಲ್ಲಿವರೆಗೆ ಏಳು ಸಾವಿರದ ಇದೆಯಲ್ಲ,
ಅದರಿಂದ
ಹ್ಞೂ ಏಳು ಸಾವಿರದ ಏಳ್ನೂರ ಎಪ್ಪತ್ತೇಳು ಕೋಟಿ, ಹ್ಞೂ ಏಳು ಸಾವಿರದ ಏಳ್ನೂರ ಎಪ್ಪತ್ತೇಳು ಕೋಟಿ ಎಪ್ಪತ್ತಾರು ಲಕ್ಷ
ಇವತ್ತು ಈ ಕಾಗದ ಬರೆದದು ಜನವರಿ ಎರಡು ಸಾವಿರದ ಹತ್ತು, ಧರ್ಮ್ ಸಿಂಗ್ ಕಾಲದಲ್ಲಿ. ಅಷ್ಟೇ ಅಷ್ಟು ನಿಲ್ಲಿಸ್ತೀನಿ. ಇವತ್ತು ಬೇರೆ ವಿಷಯಗಳು ತುಂಬ ಇದೆ. ನಿನ್ನೆ ಏನೇನು ನಡೆದಿದೆ ಅದರ ಬಗ್ಗೆ ಕುಮಾರಸ್ವಾಮಿಯವರು ಮಾತನಾಡುತ್ತಾರೆ. ಆದರೆ ಇವತ್ತು ನಾವು ನಮ್ಮ ಪಕ್ಷ ಈ ವಿಷಯದಲ್ಲಿ ಎಂದೂ ರಾಜಿ ಮಾಡಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಈ ಪಕ್ಷ ನಾವು ಬಡವರ ಪರವಾಗಿ, ರೈತರ ಪರವಾಗಿ ಹೋರಾಟ ಮಾಡಲಿಕ್ಕೆ ಸಿದ್ಧ ಇದ್ದೀವಿ. ಆದರೆ yadiyurappa ನವರು ಕೂಡ ಒಂದು ಅವ್ರ ಕಾಲದಲ್ಲಿ ಒಂದು ಅಫಿಡವಿಟ್ ಹಾಕಿದ್ದಾರೆ, ಇವರಿಗೆ ಎಕ್ಸೆಸ್ ಜಮೀನು ತಗೊಂಡಿದ್ದಾನೆ, ಈ ಜಮೀನು ಕೊಡಲಿಕ್ಕೆ ಸಾಧ್ಯ ಇಲ್ಲ, ಯಾವುದೇ ಜಮೀನನ್ನ ಕೊಡಲಿಕ್ಕೆ ಸಾಧ್ಯ ಇಲ್ಲ.
ರಘು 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 ಕೊಡು
ರಸ್ತೆಗೇನೆ ರಸ್ತೆ ಇದೆಯಲ್ಲ, ಐನೂರ ಮೂವತ್ತಾರು ಎಕರೆನ ಆ ರಸ್ತೆನೇ ಬರ್ಕೊಟ್ಟಿದ್ರು ಕೃಷ್ಣ ಕಾಲದಲ್ಲಿ.
ರಘುಗ ಇಲ್ಲ ಇದು ಇಲ್ಲ ಅದೇ ಇಲ್ಲ.
ಅದನ್ನು yadiyurappa ನವರು ಕೊಡಲಿಕ್ಕಾಗೋದಿಲ್ಲ ಕ್ಲಿಯರಾಗಿ ಹೇಳಿದ್ದಾರೆ. ಆಮೇಲೆ ಇನ್ನೊಂದು ಏಳ್ನೂರ ಮೂವತ್ತೆಂಟು ಎಕರೆ ಎಕ್ಸೆಸ್ ನನಗೆ ಬರಬೇಕು ಅಂತ ಈತ ವಾದ ಮಾಡಿದ, ಅದು ಕೊಡಲಿಕ್ಕಾಗೋದಿಲ್ಲ ಅಂತೇಳಿ ಸುಪ್ರೀಂ ಕೋರ್ಟಲ್ಲಿ ಅಫಿಡವಿಟ್ ಹಾಕಿ ಅವತ್ತಿನ ಕಾಲದಲ್ಲಿ ಇದು ಮೂವತ್ತು ಸಾವಿರ ಕೋಟಿ ಫ್ರಾಡು, ಇದು yadiyurappa ನವರೇ ಹಾಕಿದ್ರು.
ಕೋರ್ಟ್ ಮುಂದೆ ಅಫ್ರಿಕಾ ಅಡ್ವೊಕೇಟ್ ಜನರಲ್
ಆಮೇಲೆ ಕುಮಾರಸ್ವಾಮಿಯವರು ಏನೇನು ಕ್ರಮ ತಗೊಂಡ್ರು ಅದೆಲ್ಲ ಈಗ ಬೇಡ. ಈಗ ಅವರು ಮುಂದಕ್ಕೆ ಹೋರಾಟ ಮಾಡೋಕ್ಕೆ ಸಿದ್ಧವಾಗಿದ್ದಾರೆ. ಈಗಾಗಲೇ ಅವರು ಭಾರತೀಯ ಮುಖ್ಯಮಂತ್ರಿ ಚರ್ಚೆ ಮಾಡಿ ಮುಂದಿನ ವಿಧಾನಸಭೆಯಲ್ಲಿ ಹೋರಾಟ ಮಾಡ್ತೀನಿ ಅಂತ ಅಷ್ಟು ಹೇಳಿದ್ದಾರೆ. ಅದು ಅವ್ರದ್ದಾಯಿತು. ನಾನು ಜೀವನದಲ್ಲಿ ಒಂದೇ ಒಂದು ತಪ್ಪು, ಈ ಒಂದು ತಪ್ಪು ಅವತ್ತೇನು ಒಂದು ಒಳ್ಳೆ ರಸ್ತೆ ಒಂದು ಗಂಟೆಗೆ ಮೈಸೂರು ಸೇರಬೇಕು, ಎರಡು ಪಟ್ಟಣಗಳನ್ನು ಒಂದು ಮಹದಾಕಾಂಕ್ಷೆಯಿಂದ ಮಾಡದೆ ಪ್ರಬಲವಾದ ಪೆಟ್ಟು ಕೊಟ್ಟರು ಪುಣ್ಯಾತ್ಮರು. ಅವ್ರಿಗೆ ದೇವರು ಒಳ್ಳೇದು ಮಾಡಲಿ. ಆ ಬಡವರ ಜಮೀನನ್ನ ಸಿದ್ದರಾಮಯ್ಯನವರು ಇವತ್ತು ಕ್ರಮ ತಗೊಂಡು ಬೀಳಿಸ್ಕೊಟ್ಬಿಟ್ರೆ ನಾನು ತುಂಬ ಅವ್ರಿಗೆ ಆಭಾರಿಯಾಗಿದ್ದೇನೆ. ಇಷ್ಟೇ ಹೇಳಿ ಇವತ್ತು ನನ್ನ ಮಾತು ಮುಗಿಸ್ತೇನೆ.
ಸಿದ್ದರಾಮಯ್ಯ ರೈತರು.
ಬಾಕಿ ಕುಮಾರಸ್ವಾಮಿ ಮಾತು.